ಇನ್ನೊಂದು ಸೆಕೆಂಡ್ ಡಿ ಬಾಸ್ ಅಂದ್ರೂ ಏನು ತೊಂದರೆ ಇಲ್ಲ.
ಒಳಗಡೆ ಗೇಟು, ಗ್ಲಾಸು, ಒಳಗಡೆ ಚೇರು ಯಾವುದು ಇಲ್ಲ, ಎಲ್ಲ ಊಸ್ಟು. ನೀವು ವಾಮನ ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ಗೆ ಬೂಮ್ಸು, ಒಳಗಡೆ ಗೇಟು, ಗ್ಲಾಸು, ಒಳಗಡೆ ಚೇರು ಯಾವುದು ಇಲ್ಲ, ಎಲ್ಲ ಊಸ್ಟು. ಅದೇ ಡಿ ಬಾಸ್ ಕ್ರೈಸು. ಡಿ ಬಾಸ್ಗೆ ಒಂದು ರೆಕಾರ್ಡ್ ಇದೆ. ಆ ರೆಕಾರ್ಡು ಯಾರಿಂದನೂ ಮುರಿಯೋಕ್ಕೆ ಆಗಲ್ಲ. ಅದೊಂದು ಬ್ರ್ಯಾಂಡು. ಆ ಬ್ರ್ಯಾಂಡ್ ಇದೆಯಲ್ಲ, ಆ ಬ್ರ್ಯಾಂಡನ್ನು ಮುಡ್ತೀನಿ ಅನ್ನೋರು ಇಲ್ಲಿ ಈ ಚರಿತ್ರೆಯಲ್ಲಿ ಯಾರೂ ಇಲ್ಲ ಅನ್ಕೊಂತ.
ಅಂತ ನಾನು ಪಕ್ಕಾ ಡಿ ಬಾಸ್ ಅಭಿಮಾನಿ. ನಾವು ಇಲ್ಲಿ ಇವತ್ತು ಡಿ ಬಾಸ್ ಬಂದಿದ್ದಾರೆ ಅಂತ ತುಂಬ ಆಸೆ ಇಟ್ಕೊಂಡು ಬಂದ್ವಿ. ಆದರೆ ಇಲ್ಲಿ ನೋಡಿದ ತಕ್ಷಣ ಸ್ವಲ್ಪ ಎಲ್ಲೋ ಮನ್ಸಿಗೆ ಬೇಜಾರಾಯಿತು. ಆದರೂ ಪರವಾಗಿಲ್ಲ, ಧನ್ವೀರ್ ಅನ್ನೋರು ಡಿ ಬಾಸ್ ಅವರ ರೈಟ್ ಹ್ಯಾಂಡು ಅಥವಾ ಅವ್ರ ಫ್ರೆಂಡ್ಸು ಅಥವಾ ಇನ್ನೊಂದು ಸೆಕೆಂಡ್ ಡಿ ಬಾಸ್ ಅಂದ್ರೂ ಏನು ತೊಂದರೆ ಇಲ್ಲ. ಆದರೂ ಓಕೆ, ನಮ್ಗೆ ಟೀಸರ್ ನೋಡಿದ್ವಿ, ಚೆನ್ನಾಗಿ ಅನಿಸ್ತು, ತುಂಬ ಚೆನ್ನಾಗೈತೆ. ಅವ್ರು ಎಲ್ಲಿದ್ದರು ಅವ್ರ ಅಭಿಮಾನಿಗಳು ಅವ್ರನ್ನ ಕೈ ಬಿಡಲ್ಲ. ಇವರು ಎಷ್ಟು ಇದೇ ಥರ ಹೋಗುತ್ತೋ ಅಷ್ಟೇ ಹಾಗೆ ಬೆಳಿತಾನೆ ಇರ್ತಾರೆ ಅವರು. ಒಳ್ಳೇದಾಗಲಿ, ಜೈ ಡಿ ಬಾಸ್.